ತಿಂಡಿ ಮಾಡ್ತೀನಿ ಪೂಜೆ.
ನೋಡಿ, ನಮ್ಮಮ್ಮ ಸ್ನಾನ ಮಾಡಿದ್ರು, ಇವಾಗ ಪೂಜೆಗೆ ಹೋಗ್ತಿದ್ದಾರೆ.
ಹ್ಞೂ, ಬೇಗ ಬೇಗ ಮಾಡೋದು.
ಹ್ಮ್ ಮತ್ತು ಪೂಜೆದು ಬಾಗ್ಲೇ ತೆಗ್ದಿಲ್ಲ.
ಏ ರೆಡಿ ಇದೆ ಅಲ್ಲ?
ನಿಮ್ಮಷ್ಟು ಚೆನ್ನಾಗಿ ಮಾಡಕ್ ಬರಲ್ಲ.
ಹೌದಾ?
ಎಲ್ಲ ಒಂದು ಸ್ವಲ್ಪ
ಹ್ಞೂ, ಹೌದಾ?
ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ತೀನಿ.
ಒಂದು ಸ್ವಲ್ಪ ಅಷ್ಟೇ ಪಾಪ, ಅದು ಜಾಸ್ತಿ ಮಾಡೋಕ್ಕೆ ಬರಲ್ಲ.
ನೋಡಿ, ಅದು ನಾಳೆ ಚಿಕ್ಕೆ ಬೇಳೆ ಸಾರು ಮಾಡೋಕ್ಕೆ.
ಹ್ಞೂ, ಚಿತ್ಕೆ ಬೇಳೆ ಸಾಂಬಾರು ಮಾಡೋಕ್ಕೆ ನನ್ನ ಮಗಳಿಗೆ ಚಿತ್ಕ ಬೇಳೆ ಅಂದರೆ ಭಾಳ ಫೇವ್ರೆಟ್ ಅವಳಿಗೆ. ಅದಕ್ಕೆ ಅವರೆಕಾಯಿ. Hi guys, good morning, welcome back my YouTube channel. ನಾನು ಬೇಗ ಎದ್ದಿವ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಇವತ್ತು ಸಾಟರ್ಡೆ, ಅದಕ್ಕೋಸ್ಕರ ಬೇಗ ಎದ್ದೆ. ಈಗ ನನ್ನ ಮಗಳು ಉಪ್ಪಿಟ್ಟು ಮಾಡ್ತೀನಿ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾಳೆ. ಈಗ ನಾನು ಕೂಡ ಹೋಗಿ ಹೂವು ಬಿಡಿಸ್ಕೊಂಡು ಬರಬೇಕು. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಮ್, ಏನು ಫ್ಲವರ್ಸ್ ಎಲ್ಲ ಇಟ್ಕೊಂಡು ಬರ್ತಾ ಇದ್ದೀರಾ?
ಹಾಂ, ಇಲ್ಲ, ಪೂಜೆಗೆ ಪೂಜೆ ಮಾಡಿಬಿಟ್ಟು ತಿಂಡಿ ಮಾಡ್ತೀನಿ.
ಹಾಂ, ನೋಡಿ, ನಮ್ಮಮ್ಮ ಸ್ನಾನ ಮಾಡಿದ್ರು, ಇವಾಗ ಪೂಜೆಗೆ ಹೋಗ್ತಿದ್ದಾರೆ.
ಪೂಜೆ ಹ್ಞೂ, ಬೇಗ ಬೇಗ ಮಾಡೋದು.
ಹ್ಞೂ ಮತ್ತು ಪೂಜೆದು ಬಾಗ್ಲೇ ತೆಗ್ದಿಲ್ಲ.
ಏ ರೆಡಿ ಇದೆ ಅಲ್ಲ?
ಹೌದಾ?
ಹ್ಞೂ, ಇಲ್ಲಿ ಕೆಲಸದಮ್ಮ ಬಂದ್ಬಿಟ್ಟು ಇದು ಕ್ಲೀನ್ ಮಾಡುತ್ತೆ.
ಹ್ಞೂ
ನಾವು ಒಳಗಡೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ.
ಹ್ಞೂ
ಏನಿಲ್ಲ, ಹೂವು ಹಾಕ್ಬಿಟ್ಟು ದೀಪ ಹಚ್ಚಿರ್ತೀನಿ, ಬಂದು ಎಲ್ಲ ಕ್ಲೀನ್ ಮಾಡ್ತಾರೆ.
ಹ್ಞೂ ಓಕೆ.
ಆಮೇಲೆ ಮಾಡಿ ತಿಂಡಿ ಉಪ್ಪಿಟ್ಟು.
ತಿಂಡಿ ಉಪ್ಪಿಟ್ಟಾ? ಉಪ್ಪಿಟ್ಟು ಯಾರು ತಿಂತಾರೆ ಮಾಮ್?
ಹ್ಞೂ, ಚೆನ್ನಾಗಿರುತ್ತೆ.
ಓಕೆ.
ಇವತ್ತು ಚಿರೋಟಿ ರವೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ.
ಹೌದಾ?
ಹ್ಞೂ, ಓಕೆ, ನಿನ್ನೆ ಹಾಕಿರೋದು ಹೂನ ಒಂದು ಸ್ವಲ್ಪನೂ ಇದಾಗಿಲ್ಲ, ಸೊ ಸ್ವಲ್ಪ ಎಲ್ಲೋ ಇದಾಗಿದೆ.
ಸಖತ್ತಾಗಿರುತ್ತೆ ಅಂತ. ಬಾಯ್.
ಮತ್ತೆ ಇವತ್ತು ತೆಗ್ದಾಕ್ಬೇಕು ಸೋಮವಾರ ಅಂತ. ಫ್ಲವರ್ ಎಷ್ಟು ಚೆನ್ನಾಗಿದೆ ಅಂತ ಬೌಲಲ್ಲಿ ಇದು ತೊಗೊಂಡೋಗಿ ಹಾಕ್ಬಿಡ್ತೀನಿ. ಫರ್ಟಿಲೈಸರ್ ಆಗುತ್ತೆ ಇದಕ್ಕೆ, ಗಿಡಕ್ಕೆ ಹಾಕ್ಬೋದು ಇದನ್ನ. ಇದನ್ನ ವಾಶ್ ಮಾಡಿಬಿಟ್ಟು ಮತ್ತೆ ಫ್ಲವರ್ ಹಾಕ್ತೀನಿ ಇದಕ್ಕೆ ವಾಶ್ ಮಾಡಿಬಿಟ್ಟು. ನೀನೇ ಮಾಡ್ತಾ ಇದೀಯಾ ಉಪ್ಪಿಟ್ಟನ್ನ?
ಹ್ಞೂ, ನಿಮ್ಗೆ ಲೇಟ್ ಆಗುತ್ತೆ ಅಂದ್ರಲ್ಲ.
ಏನು ಲೇಟ್ ಆಗುತ್ತೆ ಅಂತ ಹೇಳಿದೆ. ಓ, ತರಕಾರಿ ಎಲ್ಲ ಹಾಕಿದ್ಯಾ ಉಪ್ಪಿಟ್ಟು ಮಾಡಲಿಕ್ಕೆ?
ಯಾಸ್.
ಮತ್ತೆ ರವೆ ಹುರಿದಾ?
ಹ್ಞೂ,
ಓಕೆ, ಚೆನ್ನಾಗಿ ಮಾಡಬೇಕು.
ಚೆನ್ನಾಗೆಲ್ಲ ನಿಮ್ಮಷ್ಟು ಚೆನ್ನಾಗಿ ಮಾಡಕ್ಕೆ ಬರಲ್ಲ.
ಹೌದಾ?
ಎಲ್ಲ ಒಂದು ಸ್ವಲ್ಪ
ಹ್ಞೂ, ಹೌದಾ?
ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ತೀನಿ.
ಒಂದು ಸ್ವಲ್ಪ ಅಷ್ಟೇ ಪಾಪ, ಅದು ಜಾಸ್ತಿ ಮಾಡೋಕ್ಕೆ ಬರಲ್ಲ.
ನೋಡಿ, ಅದು ನಾಳೆ ಚಿಕ್ಕೆ ಬೇಳೆ ಸಾರು ಮಾಡೋಕ್ಕೆ.
ಹ್ಞೂ, ಚಿತ್ಕೆ ಬೇಳೆ ಸಾಂಬಾರು ಮಾಡೋಕ್ಕೆ ನನ್ನ ಮಗಳಿಗೆ ಚಿತ್ಕ ಬೇಳೆ ಅಂದರೆ ಭಾಳ ಫೇವ್ರೆಟ್ ಅವಳಿಗೆ. ಅದಕ್ಕೆ ಅವರೆಕಾಯಿ ಬಿಡಿಸ್ತೀವಲ್ಲ, ಅದಕ್ಕೆ ಚಿತ್ಕ ಬೇಳೆ ಸಾಂಬಾರು ಮಾಡಲೇಬೇಕಂತೆ. ಇವತ್ತು ಮಧ್ಯಾಹ್ನ ಏನಾರು ಆಗಲಿ ಅದನ್ನೆಲ್ಲ ಚಿತಕ್ಸ್ಬಿಟ್ಟು ಚಿತ್ಕ ಬೇಳೆ ಸಾಂಬಾರು ಅಂತ ಹೇಳ್ತಾಳೆ, ಅವಳಿಗೆ ಮಾಡಿಬಿಡ್ತೀನಿ. ಆಯಿತಾ? ತಿಂತೀಯ? ಚೆನ್ನಾಗಿ ತಿನ್ನಬೇಕು.
ಚೆನ್ನಾಗಿ ತಿಂತೀನಿ ಚಿಕ್ಕೆ ಬೇಳೆ ಸಾಂಬಾರ್ನ.
ಚಿತ್ಕ ಬೇಳೆ ಎಲ್ಲ ಏನಕ್ಕೆ ಇಟ್ಕೊಂಡಿದ್ಯಾ ಹಿಂಗೆ?
ಇದೆಲ್ಲ ತೋರಿಸ್ಬೇಡಿ, ಅವರು ಎಷ್ಟೊಂದು ಅಸಹ್ಯವಾಗಿ ಇಟ್ಕೊಂಡಿದ್ದಾರೆ ಅನ್ಕೊಬಿಡ್ತಾರೆ.
ನೀನು ಅಸಹ್ಯ ಮಾಡಿರ್ತೀಯ ಅಂತ ಆಲ್ರೆಡಿ ಗೊತ್ತಿರುತ್ತೆ.
ನೋಡಿ ಹೇಗೆ
ನೋಡಿ, ಈ ಥರ ಅಸಹ್ಯ ಮಾಡಿ ಇಟ್ಬಿಡ್ತಾಳೆ ಕಿಚನ್ನ. <laughs> ಬೇಗ ಮಾಡು, ಓಕೆ?
ಬೇಗ ಎಲ್ಲ ಮಾಡೋಕ್ಕಾಗಲ್ಲ.
ಹ್ಞೂ.
ಒಂದು ತ್ರೀ ಅವರ್ಸ್ ಕೊಡು.
ಓ ಹೌದಾ? ಅದಕ್ಕೆ ತ್ರೀ ಅವರ್ಸ್ ಬೇಕಾ ಉಪ್ಪಿಟ್ಟು ಮಾಡೋಕ್ಕೆ? ನೋಡಿ ಗೈಸ್, ಇವಳಿಗೆ ತ್ರೀ ಅವರ್ಸ್ ಬೇಕಂತೆ ಉಪ್ಪಿಟ್ಟು ಮಾಡೋಕ್ಕೆ. ನೋಡಿ ಹೆಂಗಾಡ್ತಾಳೆ. ಓ ಸೂಪರಾಗಿ ಮಾಡಿದೀಯಾ ಉಪ್ಪಿಟ್ಟನ್ನ?
Yes ma'am.
ಅವರೆಕಾಳು ಉಪ್ಪಿಟ್ಟು ರೆಡಿ ಟು ಈಟ್. ನನ್ನ ಮಗಳು ನೋಡಿ ಮಾಡಿದ್ದಾಳೆ.
ಸೂಪರ್ ಆಗಿ ಕಾಣಿಸ್ತು.
ಕಣ್ಣೋವೆಲ್ಲ ಕಮ್ಮಿ ಆಯ್ತಲ್ಲ?
ಎಸ್.
ಹ್ಞೂ ಆಯ್ತಪ್ಪ, ತಗೊಂಡ್ ಬಾ ತಟ್ಟೆಗೆ ಹಾಕೊಂಡು.
ಹ್ಞೂ ಓಕೆ.
ಬಿಸಿ ಬಿಸಿ ಉಪ್ಪಿಟ್ಟು ಸವಿಯೋಣ. ಮೊಸರಿದೆ ಅಲ್ಲ?
ಹ್ಞೂ ಮೊಸರಿದೆ, ಚಿಪ್ಸ್ ಇದೆ,
ಹ್ಞೂ ಸರಿ. ಎಲ್ಲ ಸೇರ್ಸ್ಕೊಂಡು ತಿಂದ್ಬಿಡು.
ಓಕೆ. ಉಪ್ಪಿಟ್ಟು ಹೇಗಿದೆ ಅಂತ ಕೇಳೋಣ ಬನ್ನಿ.
ನಾನು ಪೂಜೆ ಕೂಡ ಮಾಡಿದೆ. ತಿಂಡಿ ಮಾಡೋಣ ಬೆಳಗ್ಗೆ ಉಪ್ಪಿಟ್ಟನ್ನ ಅಂತ ಅಂದ್ಕೊಂಡಿದ್ದೆ. ನನ್ನ ಮಗಳೇ ಮಮ್ಮಿ ನಾನೇ ಮಾಡ್ತೀನಿ ಅಂತೇಳಿ ಅವಳೇ ಕೂಡ ಉಪ್ಪಿಟ್ಟು ಮಾಡಿದ್ಲು. ತುಂಬ ಚೆನ್ನಾಗಿ ಮಾಡಿದ್ಲು. ಇವಾಗ ಮಧ್ಯಾಹ್ನದ ಊಟ ಬೇಕಲ್ವಾ, ಅದಕ್ಕೋಸ್ಕರ ಹಸಿ ಅಲಸಂದೆ ಕಾಳು ಊರಿಂದ ಕೊಟ್ಟಿದ್ದರು. ಅದಕ್ಕೋಸ್ಕರ ನಾನು ಅದನ್ನು ಪಲ್ಯ ಮಾಡಿ ಉಪ್ಪು ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಇವಾಗ ನಾನು ಕಾಳನ್ನು ಕುಕ್ಕರ್ಗೆ ಹಾಕಿ ಬೇಯಿಸ್ಕೋತಾ ಇದ್ದೀನಿ. ನಾನು ಉಪ್ಪು ಸಾಂಬಾರನ್ನ ಕಟ್ಟು ಸಾಂಬಾರು ಮಾಡ್ತೀನಿ. ಇವಾಗ ನಾನು ತೋರಿಸ್ಲಿಕ್ಕಾಗಲ್ಲ, ಯಾಕಂತಂದರೆ ಸ್ವಲ್ಪ ಬ್ಯುಸಿ ಇದ್ದೀನಿ. ಅದಕ್ಕೋಸ್ಕರ ನಾನು ಹೇಗೆ ಉಪ್ಸಾರು ಮಾಡ್ತೀನಿ ಗಟ್ಟಿ ಸಾರನ್ನ ಅಂತ ಆಲ್ರೆಡಿ ಒಂದು ವೀಡಿಯೋವಲ್ಲಿ ನಿಮಗೆ ತೋರಿಸಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಸಲ ಯಾವತ್ತಾದರೂ ತೋರಿಸ್ತೀನಿ. ಇವತ್ತು ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ತೋರಿಸ್ಲಿಕ್ಕಾಗಿಲ್ಲ. ಹಾಲು ಒಂದು ಲೀಟರ್ ಇತ್ತು, ಅದನ್ನು ಹಾಗೆ ಕಾಯಿಸೋಣ ಪಕ್ಕದಲ್ಲಿ ಸಾಂಬಾರು ಮಾಡ್ತಾ ಅಂತ ಇವಾಗ ಹಾಲು ಕಾಯಿಸ್ಕೊತಾ ಇದ್ದೀನಿ. ನಾನು ಕಾಯಿಸ್ಬಿಟ್ಟು ಹಾಲನ್ನು ಫ್ರಿಡ್ಜ್ಗೆ ಸ್ಟೋರ್ ಮಾಡಿಟ್ಬಿಡ್ತೀನಿ. ಒಂದು ನೈಟು ಹಾಗೆ ಬಿಟ್ಬಿಟ್ರೆ ನೋಡಿ ರೊಟ್ಟಿ ಥರ ಕೆನೆ ಬರುತ್ತೆ. ನೋಡಿ ಎಷ್ಟು ಕೆನೆ ಬಂದಿದೆ. ಅದರಿಂದನೇ ನಾನು ಬೆಣ್ಣೆ ಮಾಡಿಕೊಂಡು ಶ್ರೀಕೃಷ್ಣನಿಗೆ ಇಡ್ತೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು ಪೂಜೆಗೆ. ಅದನ್ನೇ ನಾನು ತುಪ್ಪ ಮಾಡ್ಕೋತೀನಿ. ಈಗ ನಾನು ಕೆನೆ ತಗೋತಾ ಇದ್ದೀನಿ. ನೀವು ಕೂಡ ಗೈಸ್ ಆ ಥರ ಮಾಡ್ಕೋಬೋದು. ಹಾಗೆಯೇ ಸ್ವಲ್ಪ ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ತೊಗೋಬೇಕಾಗಿತ್ತು, ಅದಕ್ಕೆ ಹೊರಗಡೆ ಹೋಗಿದ್ದೆ. ಹಾಗೆ ಬರ್ತಾ ಗೋಬಿ ತಿನ್ಕೊಂಡು ನನ್ನ ಮಗಳು ನಾನು ಕೂಡ ಇಬ್ಬರೂ ಬಂದ್ವಿ. ಅವಳು ಕೇಳಿದ್ಲು ಮಮ್ಮಿ ಗೋಬಿ ತಿನ್ನಬೇಕು ಅಂತ. ಸರಿಯಮ್ಮ ಆಯಿತು ತಿನ್ನೋಣ ಅಂದ್ಬಿಟ್ಟು ತಿನ್ಕೊಂಡು ಬಂದ್ವಿ. ಹಾಗೆ ಟ್ರೀಟ್ಮೆಂಟ್ ತೊಗೊಂಡ್ವಿ. ಲಾಸ್ಟಲ್ಲಿ ವೀಡಿಯೋ ಹಾಕ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಟ್ರೀಟ್ಮೆಂಟ್ ಎಲ್ಲ ಮಾಡಿಸ್ಕೊಂಡು ಮನೆಗೆ ಬಂದೆ ಗೈಸ್. ಇವಾಗ ಅದ್ರ ಬಗ್ಗೆ ಹೇಳ್ತೀನಿ. ನಿಮಗೂ ಡ್ಯಾಂಡ್ರಫ್ ಬಂದಿದ್ದರೆ ನೀವು ಕೂಡ ಆ ಥರ ಟ್ರೀಟ್ಮೆಂಟ್ ತೊಗೋಬೋದು, ಬೇಗ ಕಮ್ಮಿ ಆಗುತ್ತೆ ಡ್ಯಾಂಡ್ರಫು. ಇವ ನೋಡಿ, ನಿನ್ನೆ ನಾನು ಹೋಗಿದ್ದೆ ಹೊರಗಡೆ ಅಂತ ಹೇಳಿದ್ನಲ್ವ, ಕೆಲಸ ಇತ್ತು ಅಂತ. ನನಗೆ ಫುಲ್ ಡ್ಯಾಂಡ್ರಫ್ ಆಗಿಬಿಟ್ಟಿತ್ತು, ತುಂಬಾ ಡ್ಯಾಂಡ್ರಫ್ ಆಗಿತ್ತು ನನಗೆ. ಅದಕ್ಕೋಸ್ಕರ ಹೋಗಿದ್ದೆ. ಹೆಂಗೆ ಕಡ್ತ ಬಂದುಬಿಟ್ಟಿತ್ತು ಅಂತಂದರೆ ಅಯ್ಯಪ್ಪ ಸಖತ್ ಕಡ್ತ ಬಂದುಬಿಟ್ಟಿತ್ತು ನನಗೆ. ಡ್ಯಾಂಡ್ರಫ್ ಬಂದುಬಿಟ್ರಂತೂ ಫುಲ್ಲು ಕಡ್ತ ಬಂದುಬಿಡುತ್ತೆ ತುಂಬಾ. ಅದಕ್ಕೋಸ್ಕರ ನನ್ನ ಫ್ರೆಂಡ್ ಹತ್ರ ಹೋಗಿದ್ದೆ. ಅವರು ಚೆನ್ನಾಗಿ ಟ್ರೀಟ್ಮೆಂಟೆಲ್ಲ ಮಾಡ್ತಾರೆ. ನಾನು ನಿಮಗೆ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ. ಆದ್ರೂ ಕೂಡ ಕಮ್ಮಿ ಅಮೌಂಟ್ ಅವ್ರ ಹತ್ರ, ಜಾಸ್ತಿ ಏನು ಬೇರೆಯವ್ರ ಥರ ತೊಗೊಳ್ಳಲ್ಲ, ನೀಟಾಗಿ ಕೆಲಸ ಹಾಗೆ ಮಾಡಿಕೊಡ್ತಾರೆ ಹೋದವ್ರಿಗೆಲ್ಲ, ಕಸ್ಟಮರ್ಸ್ಗೆ.
ಅಮೌಂಟು ಕಮ್ಮಿನೇ. ಅದಕ್ಕೆ ಏರ್ ಟ್ರೀಟ್ಮೆಂಟ್ ತೊಗೊಳ್ಳೋಣ ಡ್ಯಾಂಡ್ರಫ್ದು ಅಂತ ಹೋಗಿದೆ. ನೋಡಿ ಎಷ್ಟು ಚೆನ್ನಾಗಿ ಗಮ್ ಅಂತಿದೆ, ಸಿಲ್ಕಿ ಸಿಲ್ಕಿ ಥರ ಇದೆ ನನ್ನ ಏರೆಲ್ಲ. ಒನ್ ಫಿಫ್ಟೀನ್ ಇಯರ್ ಬ್ಯಾಕ್ ಅನಿಸುತ್ತೆ ನಾನು ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂಡು. ಆವಾಗ ಸ್ವಲ್ಪ ದಿನ ಚೆನ್ನಾಗಿತ್ತು. ಎಲ್ಲರೂ ಕೂಡ ನೇಪಾಳಿ ಏರ್ ನೇಪಾಳಿ ಏರ್ ನಿಂದು ಅಂತ ಎಲ್ಲರೂ ಕೂಡ ಹೇಳ್ತಿದ್ರು. ಎಷ್ಟು ಸಖತ್ತಾಗಿದೆ, ಇಲ್ಲಿ ತನಕ ಇದೆ, ಬ್ಲಾಕ್ ಆಗಿತ್ತು, ಸಿಲ್ಕಿ ಆಗಿತ್ತು, ತುಂಬಾ ಸಖತ್ತಾಗಿತ್ತು ನನ್ನ ಏರ್ ಕೂಡ. ಆಮೇಲೆ ಆಮೇಲೆ ನಾನು ಸರಿಯಾಗಿ ಇದು ಮಾಡಲಿಲ್ಲ, ಅದು ಹುಷಾರು ತಪ್ಪಿಟ್ಟೆ ಮಧ್ಯದಲ್ಲಿ. ಅದಕ್ಕೋಸ್ಕರ ನಾನು ಸ್ಪಾ ಎಲ್ಲ ಮಾಡಿಸ್ಲಿಕ್ಕೆ ಹೋಗಲಿಲ್ಲ. ಅವ್ರು ಯಾವ ಕ್ರೀಮ್ ಹಾಕಿದ್ರು ನನಗೆ ಅದು ಗೊತ್ತಿಲ್ಲ. ಸರಿಯಾಗಿರೋ ಕಡೆ ಹೋಗಬೇಕಾಗಿತ್ತು ಅನಿಸುತ್ತೆ. ನಾನು ಸರಿಯಾಗಿರೋ ಕಡೆ ಹೋಗದೆ ನನಗೆ ಗೊತ್ತಾಗಿಲ್ಲ. ನನಗೆ ಹುಷಾರು ಬೇರೆ ತಪ್ಪಿಬಿಡ್ತು. ಆವಾಗ ನನಗೆ ಏರ್ ಲಾಸ್ ಆಗ್ತಾ ಬಂತು. ನಾನು ಸ್ವಲ್ಪ ಇವ್ರ ಹತ್ರ ಟ್ರೀಟ್ಮೆಂಟ್ ತೊಗೊಂಡೆ, ಕೇರಳದವ್ರ ಹತ್ರ. ಆವಾಗ ಸ್ವಲ್ಪ ತಿಕ್ನೆಸ್ ಬಂತು. ನೋಡಿ ಎಷ್ಟು ಚೆನ್ನಾಗಿ ತಿಕ್ನೆಸ್ ಬಂದಿದೆ ಅಂತ. ಈಗಲೂ ಕೂಡ ನಾನು ಎಲ್ಲರೂ ಹೊರಗಡೆ ಹೋಗ್ಬಿಟ್ರೆ ನನಗೆ ಒಂದು ಟೂ ಡೇಸ್ ಇದ್ಬಿಟ್ರೆ ಡ್ಯಾಂಡ್ರಫ್ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಟ್ರೀಟ್ಮೆಂಟ್ ತೊಗೊಂಡ್ರೆ ಸಖತ್ತಾಗಿರುತ್ತೆ ಸೈನಿಂಗ್. ಪಾರ್ಲರ್ದು ವೀಡಿಯೋ ವೀಡಿಯೋಸ್ ಎಲ್ಲ ಮಾಡಿದ್ದಾಳೆ ನನ್ನ ಮಗಳು. ನಾನು ಯಾವ ಥರ ಟ್ರೀಟ್ಮೆಂಟ್ ತೊಗೊಂಡೆ ಡ್ಯಾಂಡ್ರಫ್ಗೆ ಅಂತ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ, ನೋಡ್ಬೋದು. ಏರ್ ಒಂದು ಸಲ ಲಾಸ್ ಆಗಿಬಿಟ್ರೆ ಗೈಸ್ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ತುಂಬಾ ಭಯ ಆಗಿಬಿಡುತ್ತೆ. ಯಾಕೆ ಅಂದರೆ ಹೆಣ್ಮಕ್ಳಿಗಂತೂ ಏರ್ ಇರಲೇಬೇಕು, ಗಂಡು ಮಕ್ಳಿಗೂ ಇರಬೇಕು. ಆದರೆ ಸ್ವಲ್ಪ ಅವ್ರು ಬುಂಡೆ ಆದ್ರೂ ಹೆಂಗೋ ಅಕ್ಸೆಪ್ಟ್ ಮಾಡ್ಕೋಬೋದು ನಾವು. ಇನ್ನು ನಮಗೇನಾದರೂ ಬುಂಡೆ ಆಗಿಬಿಟ್ರೆ ಆಗಿಬಿಟ್ರೆ ನೋಡೋಕ್ಕೆ ಚೆನ್ನಾಗಿ ಕಾಣಿಸಲ್ಲ ಹೆಣ್ಮಕ್ಳು. ಗಂಡಸರು ಆದರೆ ಪರವಾಗಿಲ್ಲ, ಪಾಪ ಅವರು ಹೊರಗಡೆ ಎಲ್ಲ ದುಡಿತಿರ್ತಾರೆ, ಅವರು ಏನೂ ಮಾಡೋಕ್ಕಾಗಲ್ಲ. ಅದು ಅವರಿಗೆ ಜಾಸ್ತಿ ಏರ್ ಫಾಲ್ ಆಗ್ತಿರುತ್ತೆ, ಅವರು ಡಸ್ಟಲ್ಲೆಲ್ಲ ಓಡಾಡ್ತಾರೆ ಅಂತ. ನಾವು ಜಾಸ್ತಿ ಮನೇಲಿರೋದ್ರಿಂದ, ನಾವು ದುಡಿತೀವಿ, ಆದರೂ ಮನೇಲಿರೋದ್ರಿಂದ ಏರ್ ಫಾಲ್ ಜಾಸ್ತಿ ಆಗಿಬಿಟ್ಟು ಬುಂಡೆ ಆಗಿಬಿಟ್ರೆ ಹೆಣ್ಮಕ್ಳು ಚೆನ್ನಾಗಿ ಕಾಣಲ್ಲ. ಅದರಿಂದ ನಾವು ಏರ್ನ ಕೇರ್ ತೊಗೋಬೇಕು. ಕೇರ್ ತೊಗೊಂಡು
ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ವಿಡಿಯೋ ಹಾಕ್ತಾ ಇದ್ದೀನಿ.
ಇವಾಗ ಪೂಜೆ ಮಾಡಬೇಕು, ತಿಂಡಿ ತಿನ್ನಬೇಕು. ಈಗ ಎಲ್ಲರದು ಆಯಿತು, ನಾನು ಒಬ್ಳದ್ದು ಬ್ಯಾಲೆನ್ಸ್ ಇದೆ, ತಿನ್ನಬೇಕು. ಅಂದರೆ ಎಷ್ಟು ಟೈಮ್ ಆಗಿಲ್ಲ, ಒಂದು ಏಯ್ಟ್ ತರ್ಟಿ ಅನಿಸುತ್ತೆ ಅಷ್ಟೇ. ಇವಾಗ ತಿನ್ನೋಣ ತಿಂಡಿನ ಅಂತ ಅಂದ್ಕೊಂಡಿದ್ದೀನಿ. ಆದರೂ ಪೂಜೆ ಕೂಡ ಮಾಡಬೇಕು, ಹೂವು ಬಿಡಿಸ್ಕೊಂಡು ಬಂದಿಲ್ಲ. ಎಷ್ಟು ಕೆಲಸ ಇದೆ ಗೊತ್ತಾ? ಡೈಲಿ ಕೆಲಸ ಕೆಲಸ ಕೆಲಸ. ಎಷ್ಟು ಕೆಲಸ ಮಾಡಿದ್ರೂ ಕೂಡ ಮುಗಿಯಲ್ಲ. ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು, ಅದು ಬೆಸ್ಟು. ನಾವು ಟೈಮ್ ಪಾಸ್ ಮಾಡ್ತಾ ಕೂತ್ಕೊಂಡ್ರೆ ಇಲ್ಲದೇ ಯೋಚನೆಗಳೆಲ್ಲ ಬರುತ್ತೆ. ಅದಕ್ಕೆ ಯಾವಾಗಲೂ ನಾವೆಲ್ಲರೂ ಕೂಡ ಬ್ಯುಸಿ ಇರಬೇಕು. ಬ್ಯುಸಿ ಅಂತಂದರೆ ಓವರ್ ಬ್ಯುಸಿ ಅಲ್ಲ, ಯಾರಿಗೂ ಫೋನ್ ಮಾಡ್ದದಷ್ಟು, ಯಾರ ಜೊತೆ ಮಾತಾಡ್ದದಷ್ಟು ಬ್ಯುಸಿ ಇರಬಾರ್ದು. ಎಲ್ಲರ ಜೊತೆನೂ ಕೂಡ ನಾವು ಮಾತಾಡಬೇಕು. ಫ್ರೆಂಡ್ಸೇ ಆಗಲಿ, ರಿಲೇಷನ್ನೇ ಆಗಲಿ, ನಮ್ಮ ನಂಬ್ಕೊಂಡಿರೋರೇ ಆಗಲಿ, ಎಲ್ಲರ ಜೊತೆನೂ ನಾವು ಮಾತಾಡಬೇಕು, ಅವ್ರಿಗೂ ಕೂಡ ಟೈಮ್ ಕೊಡಬೇಕು. ಅಷ್ಟು ಬ್ಯುಸಿ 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 ಅಂತ ಹೇಳಿ.
ಇವಾಗ ತಿಂಡಿ ಎಲ್ಲ ಮುಗೀತು, ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿ ಇವಾಗ ಗಿಣ್ಣು ಮಾಡ್ತಾಯಿದ್ದೀನಿ.
ಅದು ನಾವು ಹಾಲು ತಗೋತೀವಲ್ವಾ, ಅವರು ಹಸುವಿನ ಗಿಣ್ಣಾಲ್ ಕೊಟ್ಟಿದ್ರು.
ಹ್ಞೂ ಓಕೆ.
ಅದಕ್ಕೋಸ್ಕರ ನಾನು ಈ ಅಬೆ ಗಿಣ್ಣು ಬೇಯಿಸಿದ್ದೀನಿ.
ಹ್ಞೂ ಹ್ಞೂ
ನೋಡೋಣ ಹೇಗೆ ಬರುತ್ತೆ ಅಂತ.
ಓಕೆ, ಸ್ಟೀಮ್ ಮಾಡಾಯಿತು.
ಹ್ಮ್
ಇವಾಗ ನೋಡಿ.
ಸ್ಟೀಮ್ ಮಾಡಾಯ್ತು. ಸ್ಟೀಮ್.
ಓ ಮೈ ಗಾಡ್,
What is this, mom?
ಅಯ್ಯೋ ಎಷ್ಟು ಕ್ಯೂರಿಯಸ್ ಆಗಿ ನೋಡ್ತಿದ್ವಿ ನಾವು. ಮೈ ಗಾಡ್, ಸಕ್ಕರೆ ಪಾಕ, ಬೆಲ್ಲದ ಪಾಕ ಇದು.
ಇಲ್ಲಿ ಇಡ್ಲಿ ಆಗ್ಬಿಡ್ತು. ಬೆಲ್ಲದ ಪಾಕ.
ಇಷ್ಟೇ ಉಳ್ಕೊಂಡಿದ್ದು, ಇನ್ನು ಮಿಕ್ಕಿದೆಲ್ಲ ವೇಸ್ಟ್.
ಹ್ಮ್ ಇಡ್ಲಿ ಪಾಕ, ಬೆಲ್ಲದ ಪಾಕ ಚೆನ್ನಾಗಿ ಬಂದಿದೆ. ಆದ್ರೆ
ಏನನ್ಸ್ತದೆ ಸನ್?
ನೋಡಿ ಎಗ್ ತರ ಬಂದ್ಬಿಟ್ಟಿದೆ.
ಸ್ವೀಟ್ ಅಲ್ಲೇ ಅದು.
Sweet.
My god,
My god, my god, my god.
Sweet ಅಲ್ಲ ಮಾಮ.
failed recipe.
Fail recipe ಆದ್ರೂ ಚೆನ್ನಾಗಿದೆ ತಾನೇ, ಕೊಡ್ತೀನಿ ಬಿಡು.
ಹ್ಞೂ
ಹ್ಮ್ ಇದಾ ಇದಾ
ಇದು
ಏಯ್ ಕ್ವಾಂಟಿಟಿ ಜಾಸ್ತಿ ಆಯ್ತು ಕೊಡೆ.
ಅಕ್ಕನಿಗೆ ದೊಡ್ಡದು ಕೊಡುವ. ಏ ನೋಡಿಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಗಿಣ್ಣು.
ಸೂಪರ್ ಆಗಿದೆ.
ಟೇಸ್ಟ್ ಮಾಡಿ ಹೇಳಿ.
ನೋಡು, ಸೂಪರ್.
ಇರಿ ಒಂದು ನಿಮಿಷ. ಹ್ಞೂ
ಹ್ಮ್ ಸೂಪರ್
ಆಗಿದೆ. ಹೌದಾ? Did you like it?
ಸಖತ್ತಾಗಿದೆ.
ಹಾಂ ಕೊಡಿ ನನಗೆ.
ಹ್ಮ್ ಇನ್ನೂ ತಿನ್ನೋಣ, ಇನ್ನೂ ತಿನ್ನೋಣ ಅನಿಸ್ತಾ ಇದೆ.
ಓಕೆ.
ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಅಂಡ್ ಶೇರ್, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.